ಎಲ್ಲ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ಈ ನಿಮ್ಮನೆ ಹುಡುಗ ಪ್ರಮೋದ್ ಮಾಡುವ ನಮಸ್ಕಾರಗಳು. Welcome to Pammys Vlogs. ಇವತ್ತು ಒಂದು ವಿಶೇಷವಾದಂಥ ಒಂದು ವ್ಲಾಗ್ ಮಾಡಿದ್ದೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮು ಒಂದು ಕನ್ನಡ ಸಿನಿಮಾ ತೆರೆ ಕಂಡಾಗ ಫಸ್ಟ್ ದಿವಸ ಫಸ್ಟ್ ಶೋ ಯಾವ ಥರ ಜನ ಸೇರ್ತಾರೆ, ಹಾಗೆ ನಾವು ಫಸ್ಟ್ ಶೋಗೆ ಹೋಗಬೇಕು ಅಂತ ಹೋದೋ, ಬಟ್ ಟಿಕೆಟ್ ಸಿಗಲಿಲ್ಲ. ಸೊ ಹಂಗಾಗಿ ನಾನು ನನ್ನ ಫ್ರೆಂಡ್ ಸದಾನಂದ್ ಅವರು ಲೈನಲ್ಲಿ ನಿಂತಿದ್ದಾರೆ ಟಿಕೆಟ್ಗೆ ಸೆಕೆಂಡ್ ಶೋಗೋಸ್ಕರ. ಸೆಕೆಂಡ್ ಶೋಗೆ ನಾವು ಹೋಗ್ತಾಯಿದ್ದೀವಿ. ಹಾಗೆ ಫಸ್ಟು ಶೋ ನೋಡ್ಕೊಂಬಂದಿದ್ದಂಥ ಜನಗಳು ಯಾವ ಥರ ರಿಯಾಕ್ಷನ್ ಇರುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಹಾಗೆ ನಾವು ಥಿಯೇಟ್ರಿಗೆ ಹೋದಾಗ ನಾವು ಹೋಗಿದ್ದಂಥದ್ದು ವೀರೇಶ್ ಥಿಯೇಟ್ರು, ಮಾಗಡಿ ರೋಡು. ಸುಮಾರು ತುಂಬ ಜನ ತುಂಬೋಗ್ಬಿಟ್ಟಿದ್ರು ಜನ. ತುಂಬ ಒಳ್ಳೊಳ್ಳೆ ಫಿಲಿಮ್ಸ್ ಬರ್ತಾಯಿದೆ. ಭೀಮಾ ಫಿಲಿಮ್ ಅಂತೂ ತುಂಬ ಚೆನ್ನಾಗಿದೆ. ನಾವು ಕೂಡ ನೋಡಿದೋ, ತುಂಬ ಚೆನ್ನಾಗಿದೆ. ನೀವು ಕೂಡ ಭೀಮಾ ಸಿನಿಮಾಗೆ ಹೋಗಿ, ಹಾಗೆ ಕನ್ನಡ ಸಿನಿಮಾ ಎಲ್ಲ ಸಿನಿಮಾಗಳಿಗೂ ಹೋಗಿ. ಹಾಗೆ ನೋಡಿ, ಇವಾಗ ಭೀಮಾ ಫಿಲಿಮ್ ಫಸ್ಟ್ ಶೋ ಮುಗಿಸ್ಕೊಂಡು ಜನಗಳು ಈಚೆ ಬರ್ತಾ ಇದ್ದಾರೆ. ಅವ್ರದ್ದೊಂದು ಎಕ್ಸೈಟ್ಮೆಂಟ್ ನೋಡಿ. ನೋಡಿದ್ರಲ್ಲ, ಇದು ಸೆಕೆಂಡ್ ಶೋಗೆ ಜನಗಳು ಸೇರಿರೋವಂಥದ್ದು ವೀರೇಶ್ ಥಿಯೇಟ್ರಲ್ಲಿ. ಸೊ ಹಾಗೆ ಇನ್ನೊಂದು ಸಿನಿಮಾ ಕೂಡ ವೀರೇಶ್ ಥಿಯೇಟ್ರಲ್ಲಿದೆ, ಅದು ಕೂಡ ಕನ್ನಡ ಸಿನಿಮಾನೇ. ಸೊ ಅದಕ್ಕೂ ಕೂಡ ತುಂಬ ಜನ ಬಂದಿದ್ದರು. ಇಷ್ಟು ಜನಗಳನ್ನ ಎಷ್ಟೋ ದಿವಸದ ಮೇಲೆ ನೋಡ್ತಾ ಇದ್ವಿ, ಯಾಕಂದರೆ ಫುಲ್ ಹೌಸ್ ಓಡ್ತಾ ಇದೆ ಭೀಮಾ ಸಿನಿಮಾ. ನಾವು ಕೂಡ ಭೀಮಾ ಸಿನಿಮಾ ನೋಡ್ದೋ, ತುಂಬ ಖುಷಿ ಆಯಿತು. ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಹಾಗೆ ಎಲ್ಲ ಸ್ಟೂಡೆಂಟ್ಸು ಅಥವಾ ಯಾರ್ಯಾರು ಚಟಕ್ಕೆ ಬಿದ್ದಿರ್ತಾರೆ ಅವ್ರು ನೋಡೋ ಅಂಥ ಮೂವಿ ಅಂತ ಹೇಳ್ತೀನಿ. ನೋಡಿ ಜನರ ಒಂದು ರಿಯಾಕ್ಷನ್.
ಅಣ್ಣ ಹೇಳಿದ್ರು.
ನಾವು ಅವ್ರ ಫ್ಯಾನ್ಸು ಇವ್ರ ಫ್ಯಾನ್ಸು ಅಂತ ಯಾವುದೇ ಕಾರಣಕ್ಕೂ ಕಚ್ಚಾಡಬೇಡಿ ಅನ್ನೋದೇ ಇವರ ಒಂದು ವಾದ. ಹಾಗೆ ನಿಜ ಅವ್ರು ಹೇಳಿದ್ದು. ಯಾರೇ ಆಗಲಿ, ಯಾರ ಫ್ಯಾನ್ಸಾರು ಆಗಿರಲಿ, ಕನ್ನಡ ಸಿನಿಮಾನ ನೋಡಿ, ಹಾಗೆ ಕನ್ನಡ ಸಿನಿಮಾನ ಬೆಳೆಸಿ. ಜೈ ಕರ್ನಾಟಕ ಮಾತೆ.